ಸಿಲಿಕಾನ್ ಸಿಟಿಯಲ್ಲಿ ಬೆಚ್ಚಿ ಬೀಳಿಸುವಂತ ರಾಬರಿ ನಡೆದಿದೆ. ಸಿನಿಮೀಯ ರೀತಿಯಲ್ಲಿ ಈ ಒಂದು ರಾಬರಿ ನಡೆದಿರೋದು. ಬರೋಬ್ಬರಿ ಏಳು ಕೋಟಿ ದರೋಡೆ ನಡೆದಿರುವಂಥದ್ದು. ಏಳು ಪಾಯಿಂಟ್ ಒಂದು ಒಂದು ಕೋಟಿ ದರೋಡೆ ನಡೆದಿದೆ. ಹಣ ದೋಚಿ ದರೋಡೆಕೋರರು ಪರಾರಿಯಾಗಿದ್ದಾರೆ. ಆರೋಪಿಗಳ ಪತ್ತೆಗೆ ಇದೀಗ ಪೊಲೀಸರು ಮುಂದಾಗ್ತಾ ಇರೋದು. ರಾಜ್ಯದ ಗಡಿ ಭಾಗಗಳಲ್ಲಿ ಆರೋಪಿಗಳಿಗಾಗಿ ಶೋಧ ಮಾಡಲಾಗ್ತಾ ಇದೆ. ಬೆಂಗಳೂರಿನ ನಾಲ್ಕು ದಿಕ್ಕಿನಲ್ಲೂ ಕೂಡ ನಾಕಾಬಂದಿಯನ್ನು ಹಾಕಲಾಗಿದೆ. ದರೋಡೆಕೋರರ ಇನೋವಾ ಕಾರಿಗಾಗಿ ತಲಾಶನ ಮಾಡಲಾಗ್ತಾ ಇದೆ. ದರೋಡೆಕೋರರು ತಮಿಳುನಾಡು ಅಥವಾ ಆಂಧ್ರ ಈ ಕಡೆಗೆ ಪರಾರಿಯಾಗಿರಬಹುದಾದ ಶಂಕೆಯನ್ನ ಸದ್ಯಕ್ಕೆ ವ್ಯಕ್ತಪಡಿಸಲಾಗ್ತಾ ಇದೆ. ಈಗಾಗ್ಲೇನೆ ಅನುಮಾನ ಬಂದಿರುವ ಆಧಾರದ ಮೇಲೆ, ಒಂದಷ್ಟು ಶಂಕೆಯ ಆಧಾರದ ಮೇಲೆ ಒಂದು ನಾಲ್ವರನ್ನ ಬಂಧಿಸಿದ್ದಾರೆ. ಬಟ್ ಇನೋವಾ ಕಾರ್ನಲ್ಲಿ ಬಂದಿದ್ರು ಅನ್ನುವಂಥ ವಿಚಾರ ಆ ಹಿನ್ನೆಲೆಯಲ್ಲಿ ತಲಾಶ್ ಮಾಡ್ತಾ ಇದ್ದಾರೆ. ನಮ್ಮ ರಾಜ್ಯದಿಂದ, ಬೆಂಗಳೂರಿನಿಂದ ಗಡಿಭಾಗದ ಕಡೆಗೆ ಹೋಗುವಂಥ ಎಲ್ಲ ವೆಹಿಕಲ್ಸ್ಗಳನ್ನು ಚೆಕ್ ಮಾಡೋದು, ನಿಗಾ ಇಡೋದು, ಈ ಥರದ್ದು ಮಾಡಲಾಗ್ತಾ ಇದೆ. ರಾಬರಿ ನಡೆದಿದ್ದು ಹೆಂಗೆ ಅಂತ ನೋಡೋದಾದ್ರೆ, ಇದು ನಿನ್ನೆ ನಡೆದಿರುವಂಥ ಘಟನೆ. ಜೆ ಪಿ ನಗರದ ಹೆಚ್ ಡಿ ಎಫ್ ಸಿ ಬ್ಯಾಂಕ್ನಿಂದ ಹಣವನ್ನು ತರ್ತಾ ಇದ್ದಂಥ ಸಿ ಎಂ ಎಸ್ ವಾಹನ. ಒಟ್ಟು ಇದರಲ್ಲಿ ಏಳು ಕೋಟಿ ಹನ್ನೊಂದು ಲಕ್ಷ ಹಣವನ್ನು ತರಲಾಗ್ತಾ ಇತ್ತು ಅನ್ನೋದು ಗೊತ್ತಾಗ್ತಾ ಇದೆ. ಈ ಸೌತ್ ಎಂಡ್ ಸರ್ಕಲ್ನಿಂದ ಫಾಲೋ ಮಾಡ್ಕೊಂಡು ಬಂದಿದ್ದಾರೆ ದುಷ್ಕರ್ಮಿಗಳು. ಅಂದರೆ ಸಡನ್ ಆಗಿ ಇದಾಗಿರೋದಕ್ಕೆ ಸಾಧ್ಯ ಇಲ್ಲ, ಅಬ್ಸರ್ವ್ ಮಾಡಿದ್ದಾರೆ. ಎಲ್ಲೆಲ್ಲಿ ವೆಹಿಕಲ್ ಓಡಾಡುತ್ತೆ, ಏನು ಎತ್ತ ಎಲ್ಲ ಗೊತ್ತಿರತ್ತೆ. ಸೌತ್ ಎಂಡ್ ಸರ್ಕಲ್ನಿಂದ ಫಾಲೋ ಮಾಡ್ಕೊಂಡು ಬಂದಿದ್ದಾರೆ. ಅಶೋಕ ಪಿಲ್ಲರ್ ಬಳಿ ಬರ್ತಾ ಇದ್ದಾಗ ವಾಹನವನ್ನು ಅಡ್ಗಟ್ಟಿದ್ದಾರೆ. ನಿಲ್ಲಿಸ್ಬೇಕು, ನಿಲ್ಲಿಸಿ ಅಂತ ಹೇಳಿದ್ದಾರೆ. ಆಮೇಲೆ ನಾವು ಆರ್ ಬಿ ಐನವರು ಅಂತ ಹೇಳ್ಕೊಂಡು ಬಂದಿರೋದು. ಅಂದರೆ ಫುಲ್ ಅಫಿಷಿಯಲ್ ಆಗಿ ಬಂದಿದ್ದಾರೆ ಆರ್ ಬಿ ಐನವರು ಅಂತ ಹೇಳೋದಕ್ಕೆ. ದರೋಡೆಕೋರರ ಥರ ವೇಷಭೂಷಣ ಎಲ್ಲ ಹಾಕೊಂಡು ಬಂದಿದ್ದಲ್ಲ ಇವರು, ಆರ್ ಬಿ ಐನವರು ಅಂತ ಹೇಳ್ಕೊಂಡು ಬಂದಿರೋದು. ಚಾಲಕನನ್ನು ಬಿಟ್ಟು ಉಳಿದವರನ್ನ ಇನೋವಾದಲ್ಲಿ ಕೂರಿಸ್ಕೊಳ್ತಾರೆ, ಹತ್ತಿ ಗಾಡಿನ ಅಂತ. ಚಾಲಕನ ಜೊತೆಗೆ ಸಿ ಎಂ ಎಸ್ ವಾಹನದಲ್ಲಿ ತೆರಳಿದಂಥ ಇಬ್ಬರು ಆರೋಪಿಗಳು. ಸೊ ಆ ಆಫೀಸರ್ಸ್ ಅಲ್ವಾ, ನೀವು ಇಳಿರಿ, ಇನೋವಾಕ್ಕೆ ಶಿಫ್ಟ್ ಆಗಿ ನಾವು ಇದ್ರಲ್ಲಿ ಬರ್ತೀವಿ ಅಂತ ಬರ್ತಾರೆ. ಉಳಿದ ಸಿ ಎಂ ಎಸ್ ಸಿಬ್ಬಂದಿ ಇನೋವಾ ಕಾರ್ನಲ್ಲಿ ಕುತ್ಕೊಳ್ತಾರೆ. ಸ್ವಲ್ಪ ಮೂಮೆಂಟ್ ಆಗುತ್ತೆ, ಸ್ವಲ್ಪ ದೂರ ಆ ಇನೋವಾ ಕಾರ್ ಹೋಗುತ್ತೆ. ಸ್ವಲ್ಪ ದೂರ ಆದ್ಮೇಲೆ ಇಳಿರಿ ಕೆಳಗೆ ಅಂತ ಹೇಳ್ತಾರೆ, ಆಮೇಲೆ ಇಳಿಸೋದು. ಡೈರಿ ಸರ್ಕಲ್ ಫ್ಲೈಓವರ್ ಮೇಲೆ ಸಿ ಎಂ ಎಸ್ ವಾಹನದಿಂದ ಹಣನ ಇದಕ್ಕೆ ಶಿಫ್ಟ್ ಮಾಡ್ಕೊಳ್ತಾರೆ. ಯಾಕಂದ್ರೆ ಅದ್ರಲ್ಲಿ ಡ್ರೈವರ್ ಒಬ್ಬನೇ ಇರ್ತಾರಲ್ಲ, ಸೊ ಏನು ಮಿಸ್ ಕಾಡೋದಕ್ಕಾಗಲ್ಲ. ಇದ್ದವ್ರನ್ನೆಲ್ಲ ಬೇರೆ ಕಾರಿಗೆ ಹತ್ತಿಸ್ಕೊಂಡು ಅರ್ಧ ದೂರಕ್ಕೆ ಹೋದ್ಮೇಲೆ ಇಳಿಸಿ ಹೋಗ್ಬಿಟ್ಟಿದಾರಲ್ಲ. ಸೊ ಅಲ್ಲಿಂದ ಕ್ಷಣ ಮಾತ್ರದಲ್ಲಿ ಇವತ್ತನ್ನ ಸೆಕೆಂಡಲ್ಲಿ ಏಳು ಕೋಟಿ ಹನ್ನೊಂದು ಲಕ್ಷ ಹಣ ಜೊತೆಗೆ ಅಲ್ಲಿಂದ ಪರಾರಿ ಆಗ್ಬಿಡ್ತಾರೆ. ಎಲ್ಲಿ ಹೋಗ್ತಾರೆ, ಏನು ಎತ್ತ, ಏನಾಯ್ತು ಯಾವುದು ಪಾಪ ಇವ್ರುಗಳಿಗೆ ಗೊತ್ತೇ ಆಗಲ್ಲ. ಆಫೀಸರ್ಸು ಅಂತ ಇವರು ಯಾಮಾರ್ಬಿಡ್ತಾರೆ, ನಂಬಿಡ್ತಾರೆ. ಈಗ ಕೈಯಲ್ಲಿ ಪಿಸ್ತೂಲ್ ಇಟ್ಕೊಂಡು ಮಾಸ್ಕ್ ಗಿಸ್ಕ್ ಹಾಕ್ಕೊಂಡು ದರೋಡೆ ಮಾಡೋ ಥರ ಬಂದರೆ ಅವ್ರಿಗೂ ಅನುಮಾನ ವ್ಯಕ್ತ ಆಗತ್ತೆ, ದರೋಡೆಕೋರರು ಇರ್ಬೋದು ಅಂತ. ಅಟ್ಲೀಸ್ಟು ಏನೋ ಯಾರಿಗಾದ್ರೂ ಕಾಲ್ ಮಾಡೋದು, ಪೊಲೀಸಿಗೆ ಕಾಲ್ ಮಾಡೋದು, ಏನೋ ಒಂದು ಮಾಡ್ತಾರೆ.
ಇದು ಹಂಗಾಗೇ ಇಲ್ಲ, ಫುಲ್ ಅಫಿಷಿಯಲ್ ಆಗಿ ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ ಸಿನಿಮಾದ ರೀತಿಯಲ್ಲಿ. ಸೊ ಇನ್ನೂ ಒಂದು ಇಲ್ಲಿ ಗೊತ್ತಾಗ್ತಿರೋ ವಿಚಾರ, ನಕಲಿ ನಂಬರ್ ಪ್ಲೇಟನ್ನು ಬಳಕೆ ಮಾಡ್ಕೊಂಡಿದ್ದಾರಂತೆ. ಸಿನಿಮೆಯ ಸ್ಟೈಲ್ನಲ್ಲಿ ದರೋಡೆಗೆ ನಕಲಿ ನಂಬರ್ ಪ್ಲೇಟ್ ಬಳಕೆ ಮಾಡ್ಕೊಂಡಿದ್ದಾರೆ. ಸ್ವಿಫ್ಟ್ ಕಾರಿನ ನಂಬರ್ ಪ್ಲೇಟ್ನ ಇನೋವಾ ಕಾರಿಗೆ ಇವ್ರು ಬಳಕೆ ಮಾಡ್ಕೊಂಡಿರೋದು ಅನ್ನೋದು ಗೊತ್ತಾಗ್ತಾ ಇದೆ. K A zero three N C eight zero five two ನಂಬರ್ನ ಪ್ಲೇಟನ್ನು ಅಳವಡಿಸ್ಕೊಂಡಿದ್ರು ಅನ್ನೋದು ಗೊತ್ತಾಗ್ತಾ ಇದೆ. bengaluru ಪೂರ್ವ ಇಂದಿರಾನಗರ ಆರ್ ಟಿ ಒ ಕಚೇರಿಯಲ್ಲಿ ಇದು ರಿಜಿಸ್ಟ್ರೇಷನ್ ಆಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಎರಡು ಸಾವಿರದ ಹದಿನೆಂಟರ ಜನವರಿಯಲ್ಲಿ ನೋಂದಣಿ ಆಗಿರುವಂಥ ನಂಬರ್ ಇದು. ಪಿ ಬಿ ಗಂಗಾಧರನ್ ಎಂಬುವರ ಹೆಸರಿನಲ್ಲಿ ನೋಂದಣಿ ಆಗಿರುವಂಥ ಕಾರು ಅನ್ನೋದು ಗೊತ್ತಾಗ್ತಾ ಇದೆ. ಬೆಂಗಳೂರಿನ ತಿಪ್ಪಸಂದ್ರ ವಿಳಾಸದಲ್ಲಿ ನೋಂದಣಿ ಆಗಿರುವಂಥ ಕಾರು. ದರೋಡೆ ಮಾಡೋಕೆ ಅಂತಾನೆ ನಕಲಿ ನಂಬರ್ ಪ್ಲೇಟನ್ನು ಬಳಕೆ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ದರೋಡೆ ಮಾಡಿ ಪರಾರಿಯಾಗುವಾಗ ಸಿಕ್ಕಿಕೊಳ್ಳಬಾರದು ಅಂತ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಕಾರಿನ ಮೇಲೆ ಗೌರ್ನಮೆಂಟ್ ಆಫ್ ಇಂಡಿಯಾ ಎಂಬ ಸ್ಟಿಕ್ಕರ್ ಕೂಡ ಬಳಕೆ ಮಾಡಲಾಗಿದೆ. ಅಂದರೆ ಯಾರಿಗೂ ಡೌಟೇ ಬರಬಾರ್ದು ಅಂತ ಒಂದು ಪ್ರಾಪರ್ ಪ್ಲಾನನ್ನು ಮಾಡಿಕೊಂಡು ಈ ಒಂದು ದರೋಡೆಯನ್ನು ಮಾಡಿದ್ದಾರೆ. ಅಂದರೆ ಇಷ್ಟೆಲ್ಲ ಕಾರ್ನ ಯಾವುದೋ ನಂಬರ್ ಪ್ಲೇಟ್ ತಗೊಂಡು ಅದಕ್ಕೆ ಆರ್ ಬಿ ಐ ಆಫೀಸವರು ಅನ್ನೋ ಥರ ನಂಬೋ ಥರ ಮಾಡಿ ಇನೋವಾದಲ್ಲಿ ಬಂದು ಅವ್ರನ್ನ ಕೆಳಗಿಳಿಸಿ ಎಲ್ಲಿ ನಾವು ಅವ್ರನ್ನ ಟ್ರ್ಯಾಪ್ ಮಾಡಬೇಕು, ಯಾವ ರೂಟಲ್ಲಿ ಅವ್ರು ಬರ್ತಾರೆ, ಎಲ್ಲ ನಾವು ಅಡ್ಡಗಟ್ಟಬೇಕು, ಆ ಪ್ಲೇಸ್ ಹೆಂಗಿದೆ, ಇದನ್ನೆಲ್ಲ ಇವರು ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ ಅಂತಂದರೆ ಒಂದೇ ಈ ವಾಹನವನ್ನು ಇವರು ಮೊದಲೇ ವಾಚ್ ಮಾಡಿದ್ದಾರೆ. ಎಲ್ಲೆಲ್ಲಿ ಹೋಗುತ್ತೆ, ಎಲ್ಲೆಲ್ಲಿ ಬರುತ್ತೆ, ಎಷ್ಟು ಜನ ಇರ್ತಾರೆ, ನಾವೆಲ್ಲ ಅಟ್ಯಾಕ್ ಮಾಡ್ಬೋದು, ಏನು ಎತ್ತ ಅಂತ. ಇಲ್ಲ, ಈ ಪೂರ್ತಿ ವಿಚಾರ ಗೊತ್ತಿರುವಂಥ ಹತ್ತಿರದವ್ರು ಯಾರಾದರೂ ಇರಬಹುದು ಅನ್ನೋದು ಅನುಮಾನ. ಸೊ ಈ ಆ್ಯಂಗಲ್ಸ್ಗಳಲ್ಲಿಗೆ ತನಿಖೆಯನ್ನು ಮಾಡ್ತಾ ಇದ್ದಾರೆ. ಇನ್ನೊಂದು ಆಂಧ್ರ ಅಥವಾ ತಮಿಳುನಾಡು ಕಡೆ ಹೋಗಿರಬಹುದಾದ ಶಂಕೆ ಹಿನ್ನೆಲೆಯಲ್ಲಿ ಅಲ್ಲೂ ಕೂಡ ಹೆಚ್ಚಿನ ಭದ್ರತೆಯನ್ನು ಕಲ್ಪಿಸಲಾಗಿದೆ. ಯಾರೇ ಬಂದ್ರೂ ಕೂಡ ಚೆಕ್ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. bengaluru ಬಿಟ್ಟು ಹೋಗ್ಲಿ ಹೋಗಿರಕ್ಕಿಲ್ಲ ಅನ್ನುವಂಥ ಅನುಮಾನದಲ್ಲಿಯೇ ಈಗ ತನಿಖೆಯನ್ನು ಮಾಡ್ತಾ ಇರುವಂಥದ್ದು. ಮತ್ತು ಈ ಪ್ರಕರಣದಲ್ಲಿ ಅನುಮಾನ ಬಂದಿರುವಂಥದ್ದು, ಶಂಕೆ ಇರುವಂಥವರನ್ನ ಒಂದು ನಾಲ್ವರನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ, ಅವರನ್ನು ತನಿಖೆಗೆ ಒಳಪಡಿಸಿದ್ದಾರೆ. ಅಕಸ್ಮಾತ್ ಅವರೇ ಆಗಿದ್ರೆ ಅಥವಾ ಅವ್ರಿಗೆ ಗೊತ್ತಿದ್ರೆ ಅಥವಾ ಯಾರಾದರೂ ಒಬ್ಬರಾದ್ರೂ ಅವ್ರು ಆಗಿದ್ರೆ ತನಿಖಾ ಸಂದರ್ಭದಲ್ಲಿ ಗೊತ್ತಾಗತ್ತೆ ಏನು ಎತ್ತ ಅಂತ. ಇವ್ರು ಯಾರೂ ಅಲ್ಲದೇನೆ ಬೇರೆ ಯಾರೋ ಆಲ್ರೆಡಿ ಬೇರೆ ಕಡೆ ಹೋಗ್ಬಿಟ್ಟಿದ್ದಾರೆ ಅನ್ನೋದಾದ್ರೆ ತನಿಖೆಯನ್ನು ಮತ್ತಷ್ಟು ಚುರುಕುಪಡಿಸ್ಬೇಕಾಗತ್ತೆ. ಬಟ್ ಒಂದು ಭಯ ಅಂತೂ ಆಗತ್ತೆ ನೋಡಿ, ಯಾಕಂದರೆ ನಾವು ಈ ಹಳ್ಳಿಗಾಡು ಪ್ರದೇಶದಲ್ಲಿ ಅಥವಾ ನಾರ್ಮಲ್ ಯಾವುದೋ ಒಂದು ಜಿಲ್ಲೆಯಲ್ಲಿ ಆಯಿತು ಅಂತಂದಾಗ ಓಕೆ, ಟೈಟ್ ಸೆಕ್ಯೂರಿಟಿ ಇರಲ್ಲ ಅಥವಾ ಸಿ ಸಿ ಕ್ಯಾಮ್ರಾಗಳು ಇರಲ್ಲ ಅಥವಾ ಅದು ಜಿಲ್ಲೆಯಲ್ಲಿ ಆಯಿತು ಅಂತ ಅನ್ಕೋಬೋದು. ನಿಮಗೆ ರಾಜಧಾನಿ ಬೆಂಗಳೂರಿನಲ್ಲೇ ಆಗತ್ತೆ, ಅದು ಅಶೋಕ ಪಿಲ್ಲರ್ ಹತ್ರ ಎಲ್ಲ ಆಗುತ್ತೆ ಅಂತಂದ್ರೆ ಯೋಚನೆ ಮಾಡಿ ಎಷ್ಟರ ಮಟ್ಟಿಗೆ ಇವ್ರುಗಳಿಗೆ ಭಯ ಅನ್ನೋದು ಇರುತ್ತೆ ಅಂತ. ಏನು ಭಯನೇ ಇಲ್ಲ. bengaluru ದೊಡ್ಡ ನಗರದಲ್ಲಿ ಯಾವಾಗಲೂ ಜನ ಓಡಾಡ್ತಾ ಇರ್ತಾರೆ, ವೆಹಿಕಲ್ಸ್ಗಳಂತೂ ಇದ್ದೇ ಇರುತ್ತೆ, ಸಿ ಸಿ ಕ್ಯಾಮ್ರಾಗಳಂತೂ ಇದ್ದೇ ಇರತ್ತೆ, ಸೊ ಪೊಲೀಸ್ಗಳಂತೂ ಗಲ್ಲಿ ಗಲ್ಲಿಯಲ್ಲಿ ಇರ್ತಾರೆ. ಹೀಗಿದ್ರೂ ಕೂಡ ಇವರು ಅಟ್ಯಾಕ್ ಮಾಡ್ತಾರೆ ಅಂತ ಹೇಳಿದ್ರೆ ಇನ್ನು ಎಷ್ಟರ ಮಟ್ಟಿಗೆ ಇವರು ಇದರಲ್ಲಿ ಪಳಗಿದ್ದಾರೆ ಅನ್ನೋದು ಒಂದು, ಜೊತೆಗೆ ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ ಅನ್ನೋದು ಇನ್ನೊಂದು. ಇತ್ತೀಚೆಗೆ ಈ ಥರ ಪ್ರಕರಣಗಳು ಜಾಸ್ತಿ ನಡೀತಾ ಇದೆ. ಅಂದರೆ ಎ ಟಿ ಎಮ್ಮಿಗೆ ಹಣ ತುಂಬುವಾಗ ಈ ಥರ ಸಡನ್ನಾಗಿ ಬಂದು ಶೂಟೌಟ್ ಮಾಡಿರೋದು, ಶೂಟೌಟ್ ಮಾಡಿ ಎಸ್ಕೇಪ್ ಆಗಿರೋದು, ಹಲ್ಲೆ ಮಾಡಿ ಎಸ್ಕೇಪ್ ಆಗಿರೋದು. ಬಟ್ ಅದೆಲ್ಲ ದರೋಡೆಕೋರರ ರೀತಿಯಲ್ಲೇ ಬಂದಾಗಿದೆ. ಬಟ್ ಇಲ್ಲಿ ಒಂದು ಸ್ವಲ್ಪ ಅಫಿಷಿಯಲ್ ಥರ ಕಾಣಿಸ್ಕೊಳ್ಬೇಕು, ಡೌಟೇ ಬರಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ, ಇವರನ್ನ ಟ್ರ್ಯಾಪ್ ಮಾಡೋದಕ್ಕೆ ಈಸಿ ಆಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಆರ್ ಬಿ ಐ ಹೆಸರಿನಲ್ಲಿ ಬಂದು ದರೋಡೆ ಮಾಡಿರುವಂಥದ್ದು. ಸೊ ಅಂದರೆ ಇವ್ರದ್ದೊಂದು ಗ್ಯಾಂಗ್ ಇದೆ, ಯಾರೋ ಒಂದಿಬ್ರು ಮಾಡಿರೋದಲ್ಲ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಮತ್ತು ಇದು ಮೊದಲ ಅಟ್ಯಾಕಾ ಅಥವಾ ಈ ಹಿಂದೆನೂ ಕೂಡ ಎಲ್ಲಾದರೂ ಇವ್ರುಗಳು ಈ ಥರದ ದರೋಡೆಗಳನ್ನು ಮಾಡಿದಾರಾ, ಏನು ಮುಗಿಯತ್ತಾ, ಇದು ಕೂಡ ಮಾಹಿತಿ ಸಿಗಬೇಕಾಗತ್ತೆ. ಸೊ ಈ ಎಲ್ಲ ಆ್ಯಂಗಲ್ಸ್ಗಳಲ್ಲೂ ಕೂಡ ಇದೀಗ ಪೊಲೀಸರು ತನಿಖೆಯನ್ನು ಮಾಡ್ತಾ ಇರೋದು. ಇದಕ್ಕೆ ಅಂತ ತಂಡವನ್ನು ರಚನೆ ಮಾಡ್ಕೊಂಡಿದ್ದಾರೆ. ಸೊ ಆ ತಂಡದ ಆಧಾರದ ಮೇಲೆ ಮತ್ತು ಈಗ ಒಂದಷ್ಟು ಅನುಮಾನಗಳಿದೆಯಲ್ವಾ, ಆ ಆ್ಯಂಗಲ್ಸ್ಗಳ ಮೇಲೆ ತನಿಖೆನ ಮಾಡ್ತಾ ಇರೋದು. ನೀವು ಆ ಕಾರ್ ನೋಡ್ತಾ ಇದ್ದೀರಾ, ಗವರ್ಮೆಂಟ್ ಆಫ್ ಇಂಡಿಯಾ ಅಂತ ಬಂದ್ ಬರೆದಿರುವಂಥದ್ದು ನೀವು ನೋಡ್ತಾ ಇದ್ದೀರಾ, ಇದೇ ಕಾರು. ಸೊ ಇದು ನಂಬರ್ ಪ್ಲೇಟ್ ಫೇಕ್ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ.